ವಿಶೇಷ ತಿಂಡಿ ರಾಮ್ ಲಡ್ಡು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ವಿಡಿಯೋ ಪೂರ್ತಿ ನೋಡಿ, ಪ್ಲೀಸ್ ಸ್ಕಿಪ್ ಮಾಡಿ.
ಮಿಕ್ಸಿಂಗ್ ಬೌಲ್ ತೊಗೊಂಡು ಉದ್ದಿನಬೇಳೆ ಮೂರು ಈಕ್ವಲ್ ಪೋರ್ಷನಲ್ಲೇ ಬರಬೇಕು. ಫಸ್ಟು ಉದ್ದಿನಬೇಳೆ ಹಾಕ್ಕೊಂಡು ನಂತರ ಮೂರು ಈಕ್ವಲ್ ಪೋರ್ಷನಲ್ಲಿ ಹಾಕಬೇಕು. ಹೇಳ್ತೀನಿ ನಾನು ವಿಡಿಯೋ ಸ್ಟೆಪ್ಪು, ಪ್ರತಿ ಸ್ಟೆಪ್ಪು ತುಂಬ ಇಂಪಾರ್ಟೆಂಟು. ನೆಕ್ಸ್ಟ್ ಹೆಸರುಬೇಳೆ ಹಾಗೂ ಕಡಲೆಬೇಳೆ, ಓಕೆನಾ? ಮೂರು ಈಕ್ವಲ್ ಪೋರ್ಷನಲ್ಲಿ ಆಗಬೇಕು. ಮೂರು ಈಕ್ವಲ್ ಪೋರ್ಷನಲ್ಲಿ ಹಾಕ್ಕೊಂಡ್ರೆ ಕ್ವಾಂಟಿಟಿ ನೀವು ಇದು ಒಂದು ಗ್ಲಾಸ್ ತೊಗೊಂಡ್ರೆ ಉದ್ದಿನಬೇಳೆ ಒಂದು ಗ್ಲಾಸ್, ಹೆಸರುಬೇಳೆ ಒಂದು ಗ್ಲಾಸ್, ಕಡಲೆಬೇಳೆ ಒಂದು ಗ್ಲಾಸ್, ಆ ಥರ, ಓಕೆನಾ? ಇದನ್ನು ಒಂದು 4 ಅವರ್ಸ್ ರೆಸ್ಟ್ ಮಾಡೋಕ್ಕಿಡಬೇಕು. 4 ಅವರ್ಸ್ ಸಾಕಷ್ಟೇ. ಒಂದು 4 ಅವರ್ಸ್ ನೀರೊಳಗೆ ನೆನೆಸ್ಬೇಕು. ನೀರೊಳಗೆ 4 ಅವರ್ಸ್ ಸಾಕಷ್ಟೇ. ನೀರೊಳಗೆ ಸೋಕ್ ಮಾಡಬೇಕು. ಇವಾಗ ಹಾಕಿ ನೀರು ಹಾಕಿ ಒಂದು 2ರಿಂದ 3 ಸಲ ನೀರು ಹಾಕಿ ತೊಳಿತೀನಿ. ಓಕೆ,
ನೀರು ಹಾಕಿ ಚೆನ್ನಾಗಿ ತೊಳಿತೀನಿ. ಓಕೆ, ಒಂದು 2ರಿಂದ 3 ಸಲ ನೀರು ಹಾಕಿ ಚೆನ್ನಾಗಿ ತೊಳೆದು ಒಂದು 4 ತಾಸು ರೆಸ್ಟ್ ಮಾಡೋಕ್ಕಿಡ್ಬೇಕು ಇದನ್ನ. ಓಕೆ, 4 ತಾಸು ನೆನೆಸಿರೋದು ಹೆಸರುಬೇಳೆ, ಉದ್ದಿನಬೇಳೆ ಹಾಗೂ ಕಡಲೆಬೇಳೆ ಮೂರನ್ನು 4 ತಾಸು ನೆನೆಸ್ಬೇಕು. ಒಂದು 2ರಿಂದ 3 ಸಲ ತೊಳೆದು ನೆನೆಸಾಗ ಮತ್ತೆ ಇನ್ನೊಂದು ಸಲ ತೊಳ್ಕೊಂಡ್ರೆ ಏನು ತೊಂದರೆ ಇಲ್ಲ, ತೊಳ್ಕೊಬೋದು. ಓಕೆ,
ತೊಳ್ಕೊತೀನಿ. ಒಂದು ಸಲ ಎರಡು ಸಲ ತೊಗೊಂಡ್ರೆ ಏನು ತೊಂದರೆ ಇಲ್ಲ, ತೊಳಿಬೋದು.
ಒಂದು ಮಿಕ್ಸಿ ಜಾರ್ ತೊಗೊಂಡು ಇದು ನೆಂದಿರುವಂಥ ಎಲ್ಲ ಬೇಳೆಗಳನ್ನ ಹಾಕ್ಕೊಂತ ರುಬ್ಕೋಬೇಕು. ಎಲ್ಲ ಬೇಳೆ ನೆಂದಿರುತ್ತಲ್ಲ, ಈ ಎಲ್ಲ ಬೇಳೆನೂ ಹಾಕಿ ರುಬ್ಕೋಬೇಕು. ಓಕೆ, ರುಬ್ಕೊತೀನಿ ಇವಾಗ. ರುಚಿಗೆ ತಕ್ಕಷ್ಟು ಉಪ್ಪು, ಅಳ್ಳುಪ್ಪು ಹಾಕ್ಕೊತೀನಿ. ಅಳ್ಳುಪ್ಪೆ ಅಡುಗೆ ಟೇಸ್ಟ್ ಬರುತ್ತೆ.
ಇವಾಗ ರುಬ್ಕೊಳೋಣ. ಜಾಸ್ತಿ ನೀರು ಹಾಕೋದೆಲ್ಲ ಬೇಡ, ಸ್ವಲ್ಪ ನೀರು ಹಾಕಿದರೆ ಸಾಕಷ್ಟೆ. ಓಕೆ, ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕಷ್ಟೆ. ಪೂರ ನೀರು ಹಾಕೋದು ಬೇಡ, ಪೂರ ಇದು ಹಾಕೋದು ಬೇಡ, ಈ ಹದಾಕಿದ್ರೆ ಸಾಕು. ರುಬ್ಬಿರುವ ಹಿಟ್ಟು ಟ್ರಾನ್ಸ್ಫರ್ ಮಾಡ್ಕೊಂಡು ಈರುಳ್ಳಿ ಹಾಕೋಬೇಕು. ಈರುಳ್ಳಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಗೂ ಇದೆ ಶುಂಠಿ ಪೀಸಸ್, ಶುಂಠಿ ಹಿಂಗೆ ಪೀಸ್ ಮಾಡಿ ಹಾಕಬೇಕು, ಪೇಸ್ಟು ಗೀಸ್ಟ್ ಹಾಕೋದು ಬೇಡ. ಹಾಗೂ ಹಸಿಕಾಯಿ ಹಾಕ್ಕೊಂಡು ಚಿಟಿಕೆ ಅಡುಗೆ ಸೋಡಾ ಹಾಕೋಬೇಕು, ಸಾಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈ ಥರ ಇರಬೇಕು. ನೀರಿದ್ದರೆ ಎಣ್ಣೆ ಜಾಸ್ತಿ ತೊಗೊತೈತಿ, ಹಾಗಾಗಿ ಈ ಥರ ರೌಂಡ್ ಆಗಷ್ಟು ಇರಬೇಕು. ಓಕೆ, ಈ ಕನ್ಸಿಸ್ಟೆನ್ಸಿ ಸಾಕು ಅನ್ನಿಸ್ತೈತಿ, ಸಾಕಿಷ್ಟೆ ಈ ಥರ. ಓಕೆ, ಇಡಬೇಕು ಎಣ್ಣೆ ಕಾಯಲಿಟ್ಟು. ನೆಕ್ಸ್ಟ್ ಓಕೆ, ಈ ಥರ ರೌಂಡೇ ಹಾಕಬೇಕಿದು, ಚಪಾಟೆ ಗಿಪಾಟೆ ಹಾಕಂಗಿಲ್ಲ, ರೌಂಡ್ ರೌಂಡೇ ಬರಬೇಕು. ಓಕೆ, ನೆಕ್ಸ್ಟ್ ಈ ಥರ ಇದನ್ನು ಎಷ್ಟು ಸಾಧ್ಯ ಅಷ್ಟು ರೌಂಡ್ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಈ ಥರ ತಟ್ಟಿ ಎಲ್ಲ ಅಲಸಂದೆ ವಡೆ ಅಥವಾ ಉದ್ದಿನ ವಡೆ ಶೇಪಲ್ಲಿ ಬರಬಾರ್ದು, ಒಂದು ರೌಂಡ್ ಶೇಪಲ್ಲೇ ಬರಬೇಕು. ಓಕೆ, ಎಲ್ಲವೂ ಈ ಥರ ಮಾಡ್ಕೊ. ನೆಕ್ಸ್ಟು ಎರಡು ಮೈ ಚೆನ್ನಾಗಿ ಬೇಯಿಸಬೇಕು ಈ ಸೈಡನ್ನು. ಇವಾಗ ಒಂದು ಚಟ್ನಿ ರೆಡಿ ಮಾಡ್ಕೋಬೇಕು. ಚಟ್ನಿ ರೆಡಿ ಮಾಡ್ಕೊತೀನಿ. ಇದು ಬೆನಿಲಿ, ಇದು ಬೆಂದಾದಮೇಲೆ ಒಂದು ಚಟ್ನಿ ರೆಡಿ ಮಾಡಿ. ಪ್ಲೀಸ್ ಯಾರು ವೀಡಿಯೋ ಸ್ಕಿಪ್ ಮಾಡಬೇಡ್ರಿ, ಲಾಸ್ಟ್ವರೆಗೂ ವೀಡಿಯೋಸ್ ನೋಡಿ ಪ್ಲೀಸ್. ಇವಾಗ ಚಟ್ನಿ ಮಾಡ್ಕೊತೀನಿ. ಕೊತ್ತಂಬರಿ ಸೊಪ್ಪು ಹಾಕಿ. ಓಕೆ, ನೆಕ್ಸ್ಟ್ ಶುಂಠಿ ಹಾಗೂ ಹಸಿಕಾಯಿ, ಪುದೀನ ಸೊಪ್ಪು ಹಾಗೂ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಹಾಗೂ ಚೂರೇ ಚೂರು ಉಪ್ಪು ಹಾಕ್ಕೊತೀನಿ. ಹಳ್ಳುಪ್ಪು ಹಾಕ್ಕೋಬೇಕು, ಚೂರು ಹಳ್ಳುಪ್ಪು ಹಾಕಿ ಚಟ್ನಿ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಚಟ್ನಿ ಹಾಕಬೇಕು, 4 ಬಜ್ಜಿ ಹಲ್ಲ ಹಾಕ್ಕೊಂಡು. ಓಕೆ, ನೆಕ್ಸ್ಟ್ ಇವಾಗ ಚಟ್ನಿ ಹಾಕೋಣ, ಖಾರ ಚಟ್ನಿ. ಓಕೆ, ನೆಕ್ಸ್ಟ್ ಈರುಳ್ಳಿ ಹಾಗೂ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ. ವಾವ್, ದೆಹಲಿಯ ಸ್ಟೇಟಲ್ಲಿ ಸಿಗುವಂಥ ಫುಡ್ಡು ರಾಮ್ ಲಡ್ಡು, ದೆಹಲಿಯ ವಿಶೇಷ ತಿಂಡಿ. ಶ್ರೀ ಗುರು ರಾಘವೇಂದ್ರ ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ ತಂದೆ ಶ್ರೀ ಗುರು ರಾಘವೇಂದ್ರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀ ಗುರುರಾಯರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ.